ಹೌದಾ? ಹೋದ್ನಾ ಆಚೆ ಹೋದ್ನಾ? ಅದಕ್ಕೆ ಹಿಂಗೆ ಕೂತ್ಬಿಟ್ಟಿದ್ಯಾ ಅನ್ನು. ಹಾಂ, ಸರಿ ಬಾ, ಬಟ್ಟೆ ಒಗ್ಯಕ್ಕೆ ಹೋಗೋಣ ಬಾ. ಬಾ, ಎದ್ದು ಬಾ, ಬಾರೋ ರಾಕಿ. ಬಂಗಾರ ಇದು ಬಂಗಾರ, ಚಿನ್ನ ಚಿನ್ನ ಚಿನ್ನ. ನೋಡೋದು ನೋಡು, ನೋಡೋದು ನೋಡು. ಬಾ, ಎದ್ದು ಬಾ, ಹೊಡ್ ಬಾ. ಹಾಂ, ನೀ ಏನು ಮಾಡ್ತಿದ್ದೀಯ? ಹಾಂ, ಬಾ ಅಂದರೆ ಯಾಕೆ ಬರಲಿಲ್ಲ? ಅವ್ನು ಮಾತಾಡಿಸ್ತಿದ್ದಂಗೆ ಅವ್ನಿಗೆ ಹೊಟ್ಟೆ ಉರಿ. ಓನೋ ಟುಫಿ, ಯಾಕೋ ಹಿಂಗಾಗಿದೆಯಾ ಟುಫಿ? ಹಾಂ, ಹಾಕಿದ ಊಟ ತಿನ್ನಲ್ಲ ಮಾಡಲ್ಲ, ಏನಕ್ಕೆ ಹಿಂಗಾಗಿದೆಯಾ? ಸುತ್ತ ತಕ್ಷಣ ನಿಂಗೆ ಹೊಟ್ಟೆ ಉರಿ ಬಂದ್ಬಿಟ್ಟು ಓಡ್ ಬಂದ್ಬಿಟ್ಟ. ಥೋ, ಬಿಡೋದು ಏನದು? ಸಿ ಯಾಕೆ ಬಾಯಿ ಕಡೆಗೆ ಬಾಯ್ಲಿ, ಬಾಯಿ ಕಡೆ ಬಾ. ಹ್ಞೂ, ಹತ್ ಇಲ್ಲಿ ಬಾ, ಬಾ ಇಲ್ಲಿ ಹತ್, ಬಾ ಇಲ್ಲಿ ಬಾ ರಕ್ಕಿ, ಬಾ ಇಲ್ಲಿಯ ಕೂರ್ ಜಂಪ್. ಹಾಂ, ಯಾಕೆ ಅದೇನು ಕೊಯ್ತಿದ್ಯಾ ಅಲ್ಲಿ? ಯಾರು ನೋಡ್ತಿದ್ದಿ? ಬಾ, ಯಾರಿಲ್ಲ ಬಾ ಅಲ್ಲಿ. ತೋರಿಸು,
इनिंग्स में याद होगा आते ही पहला गेंद उनको छोटा ही डाला था, सरप्राइज हुए थे, विकेट ले गए।
ಕಾಟನಲ್ಲಿ ತೋರಿಸು.
अच्छी सोच है कि आप नहीं चाहते कि बैटर आपको लाइन अप करता रहे,
ಈ ಥರ ತೆಗ್ದು ಏನು ತೆಗಿತೀಯ ಬಿಡ.
स्विंग हो रही है तो आगे ही डालते रहेंगे, इसलिए फिर वो बाउंसर इनिंग की पहली गेंद
ಡಬಲ್ ಫೋನ್ ಇಟ್ಟವ್ರೆ.
क्रॉस जा रहा था सही जगह पे और वो ओवर the wicket गेंदबाजी थी। और ये
ಸಿಂಗಲ್ ಬೆಡ್ಶೀಟ್ ಸಾಕು.
ಹ್ಞೂ, ಸಿಂಗಲ್ ಸಿಂಗಲ್ ಸಿಂಗಲ್.
आखिरी गेंद इस इनिंग की।
ಕಲರ್ ಬೇರೆ ಇಲ್ವಾ?
ಇಲ್ಲ, ಅಷ್ಟೇ ಇರೋದು.
ಇಷ್ಟೇ ಇರೋದಾ?
थोड़ी सी बॉल
Ball in front of mid wicket. Ben Stokes की क्लास छपी हुई थी शॉट पे।
ಇದಿರಬೇಕು, ಪಿಲ್ಲೋ ಕವರ್ ಇರಬೇಕು.
ಪಿಲ್ಲೋ ಕವರ್ ಇರಬೇಕು, ಪಿಲ್ಲೋ ಕವರ್ ಇರೋದು ಇದೊಂದು, ಇದು ಒಂದೇ ಒಂದಿರೋದು.
ಬರೀ ಇದು ಬೇಡ, ಬೆಡ್ಶೀಟ್ ಬೇಡ, ಪಿಲ್ಲೋ ಕವರ್.
जो बाउंसर डालने की कोशिश कर रहे थे, लेकिन गेंद उतनी ऊपर आई नहीं और स्टोक्स रेडी थे उसके लिए।
ಇಲ್ಲಿ ಅದು ಒಂದೇ ಇರೋದು ಮೇಡಮ್.
और इस चौके के साथ 50 रन की पार्टनरशिप
ಒಂದೇ ಇಟ್ಕೊಂಡಿದ್ದೀರಾ?
ಇಲ್ಲ, ಅದು ಒಂದೇ ಇರೋದು.
बेन स्टोक्स
ಅಂದರೆ ಇನ್ನೊಂದು ಆರ್ಸೋಕ್ಕೆ ಚಾನ್ಸೇ ಇಲ್ಲ.
ಒಂದು ನೆಕ್ಸ್ಟ್ ಸಂಡೇ, ನೆಕ್ಸ್ಟ್ ಸಂಡೇ.
पिछली इनिंग में भी जब इंग्लैंड मुश्किल में था
ಓ, ಬರೋಕ್ಕೆ ಟೈಮೇ ಆಗ.
ನೀವು ಮತ್ತೆ ನೆಕ್ಸ್ಟ್ ಸಂಡೇನೆಲ್ಲ ಬರೋದು. ಮಧ್ಯದಲ್ಲಿ ಬಂದರೆ ಬಂದಿದ್ರೆ ಬನ್ನಿ ಬೇಕಾದ್ರೆ.
और जेमी स्मिथ के बीच पार्टनरशिप।
ಮ್ಯಾಚಿಂಗ್ ಬ್ಲೌಸ್ ಪೀಸ್ ಎಲ್ಲ ಹುಸಿ ಆದದ. ಹಾಂ, ಏನಕ್ಕಂತೆ ಅದ್ರ ಮೇಲೆ ಕೂತ್ಕೊಬಾರ್ದಂತ ಅವನು ಬುಕ್ ಮಾಡಿರೋದಂತ.
ಅಮ್ಮ ಸುಮ್ಮನೆ ನೋಡ್ತಾನೆ.
ಮೆತ್ತಗೈತದಲ್ವ?
ಎಷ್ಟೈತೆ?
650.
ಚೆನ್ನಾಗ ಹಾಕೋದಿದೆ ಚೇರ್ಗಳಿಗೆ ಕಮ್ಮಿ, ಆರಾಮಾಗಿ ಕೂತ್ಕೋಬೋದು.
ಹಾಂ, ಏನದು ಕೊಡೋಗು.
ತಗೋ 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 ತಗೋ.
ನಾನು ಏನು ತಗೊಂಡೋಯ್ತಾಳು ಹಿಂಗೆ ಅನ್ಕೊ ಹೋಯ್ತಿದ್ಲ ನಾವು ಉನ್ಸ್ಕೊಂಡು, ಅದಕ್ಕೆ ಹೇಳ್ತೆ. ರಾಖಿ, ಏನೋ ನಿನ್ನ ಅವಸ್ಥೆ?
ಏ ಕರ್ಕೊಬರಕ ಅಲ್ಲಿ ಹೋಯ್ತಾಳೆ. ಲೋ ಲೋ ಲೋ, ಕರಿ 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 ಕರಿ, ಹೊಂಟೈತಿ.
ತಗೋ ರಾಖಿ ಬೈಲಿ. ಇಲ್ಲ ಹೋಗಲ್ಲ ಬಿಡು, ಸುಮ್ಮನೆ
ಏ ಬಾ ಕಿಶು, ಬಾ ಬಾ.
ಓಡ್ಬಾ ಓಡ್ಬಾ. ಅವ ಅವ್ರನ್ನೂ ಬಿಡ್ನಾರ್ನ, ನಿಮ್ಮನ್ನೂ ಬಿಡ್ನಾರ್ನ, ಯಾರನ್ನೂ ಬಿಡ್ನಾರ್ನ, ಎಲ್ಲಾರ ಕಡೆಗೂ ಬೇಕು. ಅದು ಒಟ್ಟು ಅಗ್ರಾಗಿರೋದು Dandruff, ಅದು ಮೈಯೆಲ್ಲ ಆಗ್ಬಿಟ್ಟಿರೋದು.
ಒಂದು
ಡಾಕ್ಟ್ರು ಅದೆಲ್ಲ ಕೂದಲೆಲ್ಲ ತೆಗೆದ್ಬಿಟ್ಟು ಕರ್ಕೊಬಂದು ಇಂಜೆಕ್ಷನ್ ಮಾಡೋಕ್ಕೆ ಅಂದಿದ್ರು. ಅದಕ್ಕೆ ನಿನ್ನೆ ಕರ್ಕೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದವನೆ. ವಿಪರೀತ Dandruff ಆಗ್ಬಿಟ್ಟೈತೆ.
ಎಣ್ಣೆ ತೆಗೆದ್ರಾಗ
ಹಾಂ, ಮೊನ್ನೆ ತೆಗೆದ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಕರ್ಕೋಗಿದ್ದೆ. ಅಂತೂ ಹೋಗೋದಿಲ್ಲ ಅದು. ಅದ್ಮೇಲೂ ದೊಡ್ಡ ಜಾಸ್ತಿ ಇತ್ತು ಕೂದಲು, ಅದಕ್ಕೆ ಅದಕ್ಕೆಲ್ಲ ಕಟ್ ಮಾಡಿಸಿ ಅವನೇ ಟ್ರಿಮ್ಮರ್ ತಗೊಂಡು ಕಟ್ ಮಾಡವನೆ.
ಎಷ್ಟು ದೇವಸ್ಥಾನ
ಒಟ್ಟು 1000 ರೂಪಾಯಿ ವಸೂಲಿ ಮಾಡ್ದ ನಾನಂತೂ.
ಒಟ್ಟದು
ಇನ್ನೇನು ಬೆಳಗಿರೋದು ಇನ್ನೇನು ಅಂದ್ಕೊಂಡು ಈಗ ನಮ್ಮ ತಲೆಗಳಲ್ಲೆಲ್ಲ Dandruff ಬರಲ್ದಾ?
ನಾನು powder ಹಾಕೊಂಡಿದ್ದೆ ನಾನು.
ಇಲ್ಲ, ಅದು ಹೆಂಗದೆ ನೋಡಿ.
ಅದು ಎಣ್ಣೆ ಗಿಣ್ಣೆ
ಈ ನಾಯಿಗಳು ಭಾರಿ ಹಿಂಸೆ ಕಣ, ಇವನ್ನ ಮೇಂಟೈನ್ ಮಾಡೋದು ಕಷ್ಟ.
ಎಣ್ಣೆ ಗಿಣ್ಣೆ ಕೊಡೋದಾಗಿದ್ದು ಎಣ್ಣೆ.
ಹ್ಞೂ, ಎಲ್ಲನೂ ಹಾಕಿವ್ನಿ, ಮೇಂಟೈನ್ ಮಾಡೋದೇ ಕಷ್ಟ ಇವುಗಳು.
ಹ್ಞೂ, ಮರೀಲಿ ಚೆನ್ನಾಗಿರ್ತವೆ ಮರಿ ಒಳಗೆ.
ಅದಕ್ಕೊಬ್ಬರು ಎಲ್ಲ ಇದಾಯ್ತು. ಮರೀಲಿ ಚೆನ್ನಾಗಿರ್ತವೆ
ಈಗ ಇದು ನೋಡೋದು ಕಷ್ಟ ಈಗ.
ನೋಡಿ ಹೆಂಗೆ ಗಾರ್ಡನ್.
ಈಗ
2 ಇಂಜೆಕ್ಷನ್ ಮಾಡೋರಂತೆ.
ಹಾಂ,
ಮಂಜನ್ಗೆ ಏನಂದರೆ ಇವ್ನು ಕರ್ಕೊ ಹೋಗೋದೇ ಕಷ್ಟ ಆಗ್ಬಿಟ್ಟದ ಅವ್ನಿಗೆ, ಹಿಡಿಯೋಕೆ ಆಯ್ತಾ ಇಲ್ಲ ಅವನ. ನಾನು ಹೆಂಗೆ ಕರ್ಕೊ ಹೋಗ್ಲಿ ಅನ್ನೋದೇ ಗೊತ್ತಾಗಲ್ದು ಅಲ್ಲಿ.
ಹೌದು. ಯಾವ್ದು ಕರ್ಕೊ ಆಟೋ.
ಅವ್ನ ಫ್ರೆಂಡ್ದು ಕಾರಲ್ಲಿ ಕರ್ಕೊಂಡೋಗಿದ್ದೆ. ಹಿಡಿಯೋದೇ ಕಷ್ಟ ನನಗೆ ಅಂತ ಅವ ಅಲ್ಲಿಂದ ಬರ್ತಾನೆ ಸುಸ್ತಾಗ್ಬಿಟ್ಟಿದ್ನ. ಇವ್ನು ಹಿಡ್ದು ಇವ್ನಿಗೆ ಇಂಜೆಕ್ಷನ್ ಮಾಡಿಸಿ ಇವ್ನು ಕರ್ಕೊಬರೋ ತನಕ ಸುಸ್ತಾಗಿ ಬಂದ.
ಕಿಸ.
ಹ್ಞೂ, ಆಫ್ ಮಾಡ್ಬಿಟ್ಟು ಹೋಗೋಣ, ಬಂದು ಹಾಕ್ತಾನೆ ಬಿಡು. ಅರ್ಧಕ್ಕೇನೋ ಆಗದೆ, ಅವನಿಗೆ ಗೊತ್ತು ಕಂಟಿನ್ಯೂ ಮಾಡೋದು.
ಓ ಹಂಗೆ.
ಹ್ಞೂ, ಅದು ಮುಂದಕ್ಕೆ ಮಾಡ್ತಾನೆ ಅವ್ನು.
ಬಲ ಮುಟ್ಬೇಡ ಬಲ.
ಯೂಟ್ಯೂಬು, ನೆಟ್ಫ್ಲಿಕ್ಸು.
ಹಾಂ, ಅದೇನು ಹಾಕ್ತೀನಿ ಅಂತ ಹೋದ.
ಯೂಟ್ಯೂಬ್ಗೆ ಹೋದರೆ.
ಬಂದಾಳೆ ಏನು ಕೇಳ್ಕೊಬಾ ಸುಮ್ಮನೆ ಅವ. ನಾನು ಸುಮ್ಮನೆ ಬೇಕು ಅಂತ ಹಂಗೆ ಅಂತಾಳೆ ಅವ. ನನಗೇನು ಅದೆಷ್ಟೊತ್ತು ರೆಡಿ ಆಗೋದು, 10 ನಿಮಿಷಕ್ಕೆ ರೆಡಿ ಆಯ್ತೀನಿ ನಾನು.
ಯಾರ ಸೀರೆ?
ರಾಖಿ,
ಇವ್ರ ಸೀರೆ.
ಏ ನಾನು ಅದೇನೋ ಕಮ್ಮಿಗೆ ಹಾಕೋರೆ ತಗೊಬರಂತ.
ನನಗೇನು ಇದು ಯಾಕೆ ನನಗೆ ತೆಗಿತೀರಿ ಫೋಟೋ?
ಹಾಂ, ನೋಡಲಿ ನಿನ್ನಂತೆ. ಅದೇ ಕೊಡೋದು ಏ ಮದುವೆ ಗಂಡಂಗೆ.
ಹಾಂ.
ಹೌದಾ? ಇರು, ಒಂದು ಸೀರೆ ಸುತ್ಕೋತೀನಿ ನಾನು, ಇನ್ನೇನಿಲ್ಲ ಕಣ. ನಂದೇನು ಒಂದು ರೆಡಿ. ಇಲ್ಲ ಇಲ್ಲ, ಆಯಿತು, ಒಂದು ಸೀರೆ ಹಾಕಬತ್ತೀನಿ.
ನೋಡ್ರಿ ಇವತ್ತಿಗೆ. ಅಯ್ಯೋ ಒಳ್ಳೆವ. ಅಲ್ಲಿ ವೈರ್ ಕೊಟ್ರ ವೈರ್ಗೆ ಹಂಗ ಆಡ್ತದ.
ಹ್ಞೂ, ನಿಜವಾದ ಆನೆ ತಗೊಬಂದು ಇಲ್ಲಿ ಇಡಕ್ಕಾದ್ದ?
ನಮ್ಗೆ ಈ ಅಂಗಡಿ ನಂದಿನಿ ತೋರ್ಸ್ಕೊಟ್ರು.
ಏನು ಹಬ್ಬದ ಸೀಸನಾ, ಜನ ಇರಕ್ಕೆ ಆಷಾಢದಲ್ಲಿ ಯಾವ ಜನ ಇರ್ತಾರೆ?
ನಡ್ರಿ, ಹೊತ್ತಾಯ್ತ.
ಬನ್ನಿ ಹೋಗೋಣ.
ಹೋಗೋ ಆಟಗ.
ಹಾಂ,
ಇಲ್ಲೇ ಇದಾರೆ. ಎಷ್ಟು?
ಶಂಕರ ಮಠದ ದೇವಸ್ಥಾನ, 3 ಜನ.
ಮೂರ್ ಜನ. ಮೂರ್ ಜನ ನಡ್ರಿ.
ಹತ್ತು ಹತ್ತು ಹತ್ತಿಯ? ಹತ್ತು, ಆ ಕಡೆ ಕೂತ್. ಹ್ಞೂ ಸರಿ ನಡಿ. ಇಲ್ಲೂ ಸೀರೆಗಳು ನೋಡಲ್ಲ,
ಅವ್ರು ದೊಡ್ಡ ಅಂಗಡಿ ಮನೆ ಕಟ್ಕೊಂಡು ಬರ್ಬಾರ್ದು.
ಆಫರ್ಗಳು ಅನ್ಕೊಂಡು ನಾವು ಬಂದ್ರೆ ಅಲ್ಲಿ ಏನೂ ಇಲ್ಲ. 50% ಅಂತಾರೆ, ಬರೀ ಸುಳ್ಳು.
ನಿಮ್ಮ ಅಂಗಣಗ.
ನಾವು ಆಸೆ ಪಟ್ಕೊಂಬಂದ್ರೆ ಇಲ್ಲಿ ನೋಡಿದ್ರೆ ಮಾಮೂಲಿ.
ಬ್ಯಾಗ್ಗಳ ರೇಟ್ ಜಾಸ್ತಿ ಆಯ್ತಾ?
ರೈಟ್ ಜಾಸ್ತಿ ಅವ್ರು ಬಿಟ್ಟಿರೋದಂಗೆ ಹೇಳಿದ್ದು. 50% ಅಂತ ಯಾಕೆ ಹಾಕ್ಬೇಕು? ಅಲ್ಲಿ 10% 20%ಗೆ ಇವ್ರು ಯಾಕೆ ಸುಳ್ಳು ಹೇಳ್ಬೇಕು? ಬೋರ್ಡಲ್ಲೆಲ್ಲ ನೇತಾಕ್ಬಿಟ್ಟವ್ರೆ, ಕೊಡೋದು ನೋಡ್ರೆ.
ಯಾವ ತರ ಓಡ್ ಬರಕು.
ಹಾಂ, ಬ್ಯಾಗ್ಗಳ ರೇಟ್ ಜಾಸ್ತಿಯಾ?
ಇಲ್ಲ ಕಣ,
ಅವ್ರ ಅರ್ಥ ಸುಮಾರಾಗಿರೋರ್ಗೆ 3 ರೂಪಾಯಿ ತಕತ್ತಾರ.
ಅಷ್ಟೇ.
ಲೈಟ್ ಬೆಳಕು ನೋಡಿ.
ನೈಟ್ ಈಗ 7 ಗಂಟೆಗೆ ಹಾಕೋರು.
ಇವಾಗ ಹಾಕೋರು 7 ಗಂಟೆಗೆ.
ಜನ ಹಾಕೊಂಡು ಒಂದೊಂದು ಲೈಟ್ ಹಾಕಿದಾರ.